ದೀಪಾ, ನಗನಗ್ತಾ ಯಾವಾಗಲೂ ಚೆನ್ನಾಗಿರಮ್ಮ. ನಿನ್ನೆಲ್ಲ ಸಬಲೀಕರಣಕ್ಕೆ, ನಿನ್ನೆಲ್ಲ ಭವಿಷ್ಯಕ್ಕೆ ನಾನು ಶಕ್ತಿಯಾಗಿ ನಿಂತ್ಕೊಳ್ಳಿ ಅಂತ ದೇವರಲ್ಲೇ ಆಶಿಸ್ತೀನಿ ಮಗಳೇ. God bless you.
ನನಗೆ ಪೂಜಿಸುವ ದೇವರಿಗಿಂತ ಮಿಗಿಲು, ನನ್ನ ಬದುಕಿನ ಹಾದಿಗೆ ಸ್ಫೂರ್ತಿಯ ನೆರಳು. ಗೊಲ್ಲರ ಹಟ್ಟಿಯಲ್ಲಿ ಮೊದಲ ಬಾರಿಗೆ ಬಸ್ಸಿನ ಸಂಚಾರ, ಮಕ್ಕಳ ಬಾಯಲ್ಲಿ ನಿಮ್ಮ ಹೆಸರಿನ ಜೈಕಾರ. ಅನಾಥ ತಂದೆ ತಾಯಿಯ ಸಲಹುವ ಪುತ್ರಿ ಸ್ವರೂಪ, ನಿರಾಶ್ರಿತ ಮಕ್ಕಳ ಒಲವಿನ ತಾಳ್ಮೆಯ ಪ್ರತಿರೂಪ. ಲೋಕೇಶ್ ಅವರ ಕಲೆಯಲ್ಲಿ ಅರಳಿದೆ ನಿಮ್ಮ ಭಾವಚಿತ್ರ. ನೊಂದವರ ಬಾಳಿನಲ್ಲಿ ಯಾವಾಗಲೂ ನೀವೊಂದು ಭಾರತ ರತ್ನ. ಮೂಢನಂಬಿಕೆಯಲ್ಲಿ ಮಾರುಹೋದ ಕಾಡುಗೊಲ್ಲರ ಹಟ್ಟಿ ಇಂದು ತಿಳಿಯಾಗಿದೆ. ಅಲ್ಲಿರುವ ನಾಗಲಕ್ಷ್ಮಿ ಹೆಸರಿನ ಶಕ್ತಿಯಿಂದ ಇಡೀ ಗ್ರಾಮವೇ ಸಂಭ್ರಮಿಸುತ್ತಿದೆ. ಹೆಣ್ಣು ಮಕ್ಕಳ ವಸತಿಯ ಕುಂದುಕೊರತೆ ನಿವಾರಿಸಿದ ಆರೋಗ್ಯದಾತೆ, ಬಸವಣ್ಣವರ ತತ್ವಗಳ ಅಡಿಯಲ್ಲಿ ಜೀವನ ಸಾಗಿಸುವ ಕರುನಾಡ ದೇವತೆ. ನಂಬಿದ ಜೀವಕ್ಕೆ ಧೈರ್ಯ ತುಂಬುವ ಸಾಹುಕಾರ್ತಿ, ನಿಮ್ಮ ಕಾಯಕದಿಂದ ಮೇಲೇರಿದೆ ಹೆಣ್ಣು ಮಕ್ಕಳ ಕೀರ್ತಿ. ನೀವು ಯಾವಾಗಲೂ ಸಹಿಸುವುದಿಲ್ಲ ಒಂದು ಹೆಣ್ಣಿನ ಅವಮಾನ. ಶ್ರದ್ಧೆ ಮತ್ತು ಶ್ರಮದಿಂದ ಗಳಿಸಿದ್ದೀರಿ ಅಪಾರ ಅಭಿಮಾನ. ಹೆಣ್ಣು ಮಕ್ಕಳ ಅಭಿವೃದ್ಧಿಯೇ ನಿಮ್ಮ ಮೊದಲ ಆದ್ಯತೆ. ಎಷ್ಟು ಸಾರಿ ಹೇಳಿದರೂ ಸಾಲುವುದಿಲ್ಲ ನಿಮಗೆ ಧನ್ಯತೆ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.